TUKARAM CHAITANYA ಅಧ್ಯಾಯ 2. ಸಂತರು ಆರಂಭಿಸಿದ ದಂಡಿ ಪಾದಯಾತ್ರೆಯ ವಿಷಯದಲ್ಲಿ ಈ ಸಂಚಿಕೆಯಲ್ಲಿ ನೋಡೋಣ. ಈ ಪರಮಸುಖ ಪಡೆಯಲು ಸರ್ವರಿಗೂ ಅಧಿಕಾರವಿದೆ. ಇದು ಪರಮಾತ್ಮನ ನಾಮಸ್ಮರಣೆಯಿಂದಲೇ ಸುಲಭವಾಗಿ ಸಾಧ್ಯವಾಗುತ್ತದೆ ಎಂಬುದು ಈ ಸರ್ವಸಂತರ ಸಿದ್ಧಾಂತವಾಗಿದೆ. ಅದಕ್ಕಾಗಿ ಭಕ್ತಿ, ಜ್ಞಾನ, ನಾಮಸ್ಮರಣೆ ಸಂಪನ್ನವಾದ ಸತ್ಸಂಗ ಸಮುದಾಯ ನಿರ್ಮಿಸಿದರು. ಆಳಂದಿಯಿಂದ ಪಂಡರಾಪುರದವರೆಗೆ ಪಾದಯಾತ್ರೆ ಪ್ರಾರಂಭಿಸಿದರು. ಇದನ್ನೇ ದಂಡಿಯಾತ್ರೆ ಎಂದರು. ಜ್ಞಾನದೇವರು ಮಹಿಮೆಯನ್ನರಿತ ಮಹಾತ್ಮರೆಲ್ಲ ಈ ಪಾದಯಾತ್ರೆಯಲ್ಲಿ ಪಾಲ್ಗೊಂಡರು. ಕಬೀರದಾಸ, ಸಂತನಾಮದೇವ, ಗೋರಾಕಂಬಾರ, ಖಾರದಾಸ, ಸಾವತಾಮಾಳಿ, ಜೋಖಾಮೇಳ ಮುಂತಾದ ಮಹಾಭಕ್ತರು ಇದೇ ಸಮಯದಲ್ಲಿ ಇದ್ದರು. ಇಂತಹ ಸಂತ ಸಮುದಾಯದೊಂದಿಗೆ ಸಾಗಿದ ಪಾದಯಾತ್ರೆಯ ಪರಮಾನಂದವನ್ನು ಎಂತ ವರ್ಣಿಸುವುದು ಎಂದು ಜ್ಞಾನದೇವರು ಆರಂಭಿಸಿದ ಆಳಂದಿಯಿಂದ ಪಂಢರಾಪುರದವರೆಗಿನ ಪಾದಯಾತ್ರೆ ವಾರಕರಿ ಪಂಥವೆಂದು ಇಂದಿನವರೆಗೆ ಸಾಗಿ ಬಂದಿದೆ. ವಿಸ್ತಾರವಾಗಿ ಬೆಳೆದಿದೆ. ಜಗತ್ತಿನಲ್ಲಿ ಭಕ್ತಿ ಜಾಗೃತಿ ಉಂಟು ಮಾಡುತ್ತಿದೆ. ಪ್ರತಿ ವರ್ಷ ಆಷಾಢ ಹಾಗೂ ಕಾರ್ತಿಕ ಮಾಸಗಳಲ್ಲಿ ದೇಹು ಹಾಗೂ ಆಳಂದಿ ಕ್ಷೇತ್ರಗಳಿಂದ ಹೊರಡುವ ಪಾದಯಾತ್ರೆ ಪುಣೆ ನಗರದ ಮುಖಾಂತರ ಮುಂದುವರಿಯುತ್ತದೆ. ಕರ್ನಾಟಕದಿಂದ ಕೂಡ ಪಂಡರಾಪುರಕ್ಕೆ ದಂಡಿಯಾತ್ರೆ ಅನೇಕ ಕಡೆಗಳಿಂದ ಹೊರಡುತ್ತದೆ. ಲಕ್ಷ ಲಕ್ಷ ಜನರು ಹಾಡುತ್ತಾ, ಕುಣಿಯುತ್ತಾ, ಭಜನೆ ಮಾಡುತ್ತಾ ನಡೆದಿರುತ್ತಾರೆ. ಅದರೊಂದಿಗೆ ತಾಳ ಮೃದಂಗಗಳ ನಾದ ಸಮರಸವಾಗಿರುತ್ತದೆ. ಆ ಭಕ್ತ ಜನರ ಉತ್ಸಾಹವನ್ನು ಕಂಡರೆ ಇದೇನು ಭಕ್ತಿ ಮಹಾಪುರ ಬಂದಿದೆಯೋ ಎಂಬಂತಾಗಿರುತ್ತದೆ. ಆಳಂದಿಯಿಂದ ಪಂಡರಾಪುರದವರೆಗಿನ ಮಾರ್ಗದಲ್ಲಿ ಅನೇಕ ಹಳ್ಳಿ ಪಟ್ಟಣಗಳು ಕೂಡ ಈ ಭಕ್ತಿ ಗಂಗೆಯಲ್ಲಿ ಮಿಂದು ಪವಿತ್ರವಾಗುತ್ತವೆ. ಭಗವಂತನ ನಾಮ ಸಂಕೀರ್ತನ ಮಾಡುತ್ತಾ, ಕುಣಿಯುತ್ತಾ, ನಲಿಯುತ್ತಾ ಸಾಗಿದ ಆ ಸಂತರು ಸಂಜೆಯ ಸಮಯದಲ್ಲಿ ಭೇಟಿಯಾದ ಹಳ್ಳಿ ಅಥವಾ ಪಟ್ಟಣದಲ್ಲಿ ತಂಗುತ್ತಾರೆ. ಅಲ್ಲಿ ರಾತ್ರಿಯೆಲ್ಲ ಸುಸ್ವರದ ಸಂಗೀತದೊಂದಿಗೆ ಭಕ್ತಿಯಿಂದ ಭಜನೆ ಕೀರ್ತನೆ ಮಾಡುತ್ತಾ ಆ ಭಕ್ತಿರಸದ ಆನಂದದಿಂದ ಊರು ಜನರೆಲ್ಲ ಬ್ರಹ್ಮಾನಂದ ಹೊಂದುತ್ತಾರೆ. ಸಂತರು ತಾವು ಅನುಭವಿಸಿದ ಬ್ರಹ್ಮಾನಂದವನ್ನೇ ಆ ಜನಸಮುದಾಯಕ್ಕೂ ನೀಡುತ್ತಾರೆ. ಆನಂತರ ಉಪಕಾರವನ್ನು ಏನೆಂದು ವರ್ಣಿಸುವುದು ಎಂದು ಆ ಊರು ಜನರು ಭಾವಪರವಶರಾಗಿ ಉಪಕಾರ ಸ್ಮರಣೆ ಮಾಡುತ್ತಾರೆ. ಪಾಂಡುರಂಗನ ಲೀಲೆ ಭಕ್ತಿ ಮಹಿಮೆಯನ್ನು ಕೇಳಿದ ಜನರು ತಾವು ಕೂಡ ಪಂಡರಾಪುರದ ಯಾತ್ರೆಗೆ ಹೊರಡುತ್ತಾರೆ. ಮೂಲದಲ್ಲಿ ಚಿಕ್ಕದಾಗಿದ್ದ ನದಿಯ ಮುಂದೆ ಹೋದಂತೆ ವಿಸ್ತಾರವಾಗುತ್ತದೆ. ಈ ಪಾದಯಾತ್ರೆ ಸಮುದಾಯ ಮತ್ತಷ್ಟು ಮತ್ತಷ್ಟು ಬೆಳೆದು ವಿಶಾಲವಾಗುತ್ತದೆ.
ಚಂದನವನದಲ್ಲಿ ಬೆಳೆದ ಭಾರೀ ಗಿಡಗಳು ಕೂಡ ಚಂದನವಾಗುವಂತೆ ಈ ಸಂತರ ಸಂಘದಲ್ಲಿ ಪಾದಯಾತ್ರೆ ಮಾಡುತ್ತಾ ಸಾಂಸಾರಿಕ ಜನರು ಕೂಡ ಪ್ರೇರಣೆ ಪಡೆದು ಪಾರಮಾರ್ಥಿಕ ಪಂಥದವರಾಗುತ್ತಾರೆ, ಭಕ್ತಿವಂತರಾಗುತ್ತಾರೆ. ನಿತ್ಯ ನಾಮ ಸಂಕೀರ್ತನ ಭಜನೆಗಳಿಂದ ಹೃದಯದಲ್ಲಿ ಭಗವತ್ ಪ್ರೇಮ ಜಾಗೃತವಾಗುತ್ತದೆ. ಎಂಥ ಭವಿಯೂ ಕೂಡ ಭಕ್ತನಾಗುತ್ತಾನೆ. ಹೃದಯದಲ್ಲಿ ಭಗವತ್ ಪ್ರೇಮ ತುಂಬಿದ ಆ ಜನರಲ್ಲಿ ವಿವೇಕ ವೈರಾಗ್ಯ ಜಾಗೃತವಾಗುತ್ತದೆ. ಅನುಭಾವಿಗಳಾದ ನಂತರ ಸಹಜ ಮಾತುಗಳಲ್ಲಿ ಕೂಡ ಆಧ್ಯಾತ್ಮಿಕ ಹಿತೋಪದೇಶವೇ ತುಂಬಿರುತ್ತದೆ. ಶಿಕ್ಷಕನು ಮಗುವಿನ ಹತ್ತಿರ ಕುಳಿತು ತಾನು ಅಕ್ಷರ ತೀಡಿ ತೋರಿಸಿ ಮಗುವಿಗೆ ವಿದ್ಯೆ ಕಲಿಸುವಂತೆ ಶ್ರೇಷ್ಠ ಸಂತರು ಸಾಮಾನ್ಯ ಸಂಸಾರಿಕರೊಂದಿಗೆ ಬೆರೆತು ಅವರೊಂದಿಗೆ ನಾಮ ಸಮರಸರಾಗಿ ಆಧ್ಯಾತ್ಮವನ್ನು ಆಚರಿಸಿ ತೋರಿಸಿ ಅವರನ್ನು ಪ್ರಯತ್ನಶೀಲರನ್ನಾಗಿ ಮಾಡುತ್ತಾರೆ. ಇದು ಸಂತರು ನಮ್ಮ ಮೇಲೆ ಮಾಡುವ ಮಹದೋಪಕಾರ. ಅಂದು ಜ್ಞಾನದೇವರು ಸ್ಥಾಪಿಸಿದ ಭಕ್ತಿಪಂಥವು ಇಂದು ವಿಶಾಲವಾಗಿ ವಿಸ್ತಾರವಾಗಿ ಬೆಳೆದಿದೆ. ಈ ಭಕ್ತಿಪಂಥದಲ್ಲಿ ಬಂದವರೆಲ್ಲ ಅಂದಿನಿಂದ ಇಂದಿನವರೆಗೂ ಕೃತಾರ್ಥರಾಗಿದ್ದಾರೆ, ಜನ್ಮ ಸಾರ್ಥಕತೆ ಪಡೆದು ಧನ್ಯರಾಗಿದ್ದಾರೆ. ಜ್ಞಾನದೇವರ ನಂತರ ಭಕ್ತನಾಮದೇವರು, ಸಂತ ಏಕನಾಥರು, ಜಗದ್ಗುರು ತುಕಾರಾಮರು, ಸಂತ ನೀಳೋಬ ಮಹಾರಾಜರಂಥವರು ಕಾಲಕಾಲಕ್ಕೆ ಅವತರಿಸಿ ಭಕ್ತಿ ಪಂಥವನ್ನು ಮುನ್ನಡೆಸುತ್ತಾ ಮತ್ತಷ್ಟು ಮತ್ತಷ್ಟು ವಿಸ್ತಾರಗೊಳಿಸಿದ್ದಾರೆ. ಇಂದು ಈ ವಾರ್ಕರಿ ಸಂಪ್ರದಾಯ ಸಾಗರದಂತೆ ವಿಶಾಲವಾಗಿದೆ. ಅಂದು ಜ್ಞಾನದೇವರು ನಾಮದೇವರನ್ನ ಜೊತೆಗೆ ಕರೆದುಕೊಂಡು ಭಾರತ ತುಂಬೆಲ್ಲ ಪುಣ್ಯಕ್ಷೇತ್ರಗಳಲ್ಲಿ ಸಂಚರಿಸಿದರು. ಅಲ್ಲಿ ಅನೇಕ ಕ್ಷೇತ್ರಗಳಲ್ಲಿ ಕಬೀರದಾಸರಂಥ ಮಹಾತ್ಮರು ಭೇಟಿಯಾದರು. ಜ್ಞಾನದೇವರು ತಮ್ಮ ಅಮೃತವಾಣಿಯಿಂದ ಶ್ರೋತೃಗಳನ್ನು ಪಾವನಗೊಳಿಸಿದರು. ನಾಮದೇವನ ಭಕ್ತಿರಸಭರಿತ ಕೀರ್ತನ ಕೇಳುತ್ತಾ ಜನಸಾಮಾನ್ಯರು ಮಂತ್ರಮುಗ್ಧರಾದರು. ಭಾರತದ ಉದ್ದ ಅಗಲಕ್ಕೂ ಸಂಚರಿಸಿದ ಜ್ಞಾನದೇವ ನಾಮದೇವರು ವಿಶೇಷವಾಗಿ ಭಕ್ತಿ ಪ್ರಸಾರ ಮಾಡಿದರು. ಹೀಗಾಗಿ ಪಂಡರಾಪುರದ ಪಾಂಡುರಂಗನ ಭಕ್ತಿಪಂಥ ಭಾರತದ ತುಂಬೆಲ್ಲ ಪ್ರಸಿದ್ಧವಾಯಿತು. ಸುಮಾರು 200 ವರ್ಷಗಳ ಹಿಂದೆ ಪ್ರಾರಂಭವಾದ ಈ ಭಕ್ತಿಪಂಥ ಪ್ರಭಾವ ಕ್ರಮೇಣ ವಿಸ್ತಾರವಾಗಿ ಜನಸಾಮಾನ್ಯರ ಬಾಳಿನಲ್ಲಿ ಭಕ್ತಿ ಬೆಳಗಿಸತೊಡಗಿತು. ನಾಮಸ್ಮರಣ ಸುಲಭದ ಮಾರ್ಗದಿಂದ ಅಸಂಖ್ಯ ಜನರು ಜೀವನದ ದಿವ್ಯ ಜೀವನವಾಗಿ ಧನ್ಯವಾಯಿತು. ತಾವು ತೋರಿದ ಭಕ್ತಿ ಮಾರ್ಗದಲ್ಲಿ ಬಹುಸಂಖ್ಯರ ಜನರು ಕೃತಾರ್ಥರಾಗುವುದನ್ನು ಕಂಡು ಪತಿತರು ಪಾವನರಾಗುತ್ತಿರುವುದನ್ನು ತಿಳಿದು ಜ್ಞಾನದೇವರು ಸಂತಸಪಟ್ಟರು. ತಾವು ಬಂದ ಕಾರ್ಯ ನೆರವೇರಿತೆಂದು ತಿಳಿದು ಭಕ್ತರ ಅನುಮತಿ ಪಡೆದು ಆಳಂದಿಯಲ್ಲಿ ಸಂಜೀವನ ಸಮಾಧಿ ಸ್ವೀಕರಿಸಿದರು. ಇಂದಿಗೂ ಲಕ್ಷ ಲಕ್ಷ ಜನರು ಜ್ಞಾನೇಶ್ವರ ಮಾವುಲಿ ಮಾತೆ ಎಂದು ಹೃದಯ ತುಂಬ ಹಾಡುತ್ತಾ ಧನ್ಯರಾಗುತ್ತಿದ್ದಾರೆ. ಈಗ ಆಳಂದಿ ಪಂಢರಪುರದಷ್ಟೇ ಪ್ರಸಿದ್ಧ ಕ್ಷೇತ್ರವಾಗಿ ಪಾವನ ತಾಣವಾಗಿ ಬೆಳಗುತ್ತಿದೆ. ಜೀವನದಲ್ಲಿ ಒಂದು ಬಾರಿಯಾದರೂ ಆಳಂದಿಗೆ ಹೋಗಿ ಆನಂದ ಪಡೆಯಬೇಕು.
ಇತಿ ಶ್ರೀ TUKARAM CHAITANYA ಗ್ರಂಥ ಎರಡನೇ ಅಧ್ಯಾಯ ಸಮಾಪ್ತಿ.